2025ರ ಎಸ್ಎಸ್ಎಲ್ಸಿ ಪರೀಕ್ಷೆ 1, ಈ ಪರೀಕ್ಷೆ 1ರ ಏನೆಲ್ಲ ತಯಾರಿ ಪರೀಕ್ಷೆಗಾಗಿ ಆಡಳಿತದಿಂದ ಮಾಡಲಾಗಿದೆ ಅನ್ನೋದನ್ನು ನಿಮ್ಮ ಮುಂದೆ ಸಾರ್ವಜನಿಕವಾಗಿ ಪ್ರಕಟಿಸಬೇಕಂತೇಳಿ ಇಲ್ಲಿ ನಾನು ನಮ್ಮ ಸಭೆಯನ್ನು ಕರೆದಿದ್ದೇನೆ. ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಸ್ವಾಗತ ಮಾಡ್ತೇನೆ. ಈ 2025 ಮಾರ್ಚ್ದಲ್ಲಿ ನಡೀತಕ್ಕಂಥ ಪರೀಕ್ಷೆಗಳು ನಾಳೆ ದಿನಾಂಕ 21ರಂದು ಪ್ರಾರಂಭ ಆಗ್ತವೆ. ಈ ಶೈಕ್ಷಣಿಕ ವರ್ಷದಲ್ಲಿ ಸರ್ಕಾರ ಸೂಚಿಸಿದಂತೆ 3 ಪರೀಕ್ಷೆಗಳು ನಡೀತಾವೆ ಮಕ್ಕಳಿಗೋಸ್ಕರ. ಮಕ್ಕಳ ಉತ್ತೀರ್ಣತೆಯನ್ನು ಖಚಿತಪಡಿಸಿ ಅವ್ರು ಕಾಲೇಜ್ ಶಿಕ್ಷಣ ಕೊಡೋದು ಅನ್ನೋ ಕಾರಣಕ್ಕೆ 3 ಪರೀಕ್ಷೆಗಳು ಮಾಡ್ತಾ ಇದ್ದಾರೆ. ಮೊದಲನೇ ಪರೀಕ್ಷೆ ನಾಳೆ 21 ಮಾರ್ಚಿಂದ ಆರಂಭ ಆಗ್ತದೆ. 4 ಏಪ್ರಿಲ್ವರೆಗೆ ಪರೀಕ್ಷೆ ನಡೀತದೆ. ಈ ಸುಗಮ ಪರೀಕ್ಷೆಗಳ ನಿರ್ವಹಣೆಗೋಸ್ಕರ ನಮ್ಮ ಮೂಡಲಗಿ BO ಕಚೇರಿಯಿಂದ ವಹಿಸಿದಂಥ ಕ್ರಮಗಳ ಕುರಿತು ನಾನು ಸ್ವಲ್ಪ ಮಂಡನೆ ಮಾಡಲಿಕ್ಕೆ ಬಯಸ್ತೇನೆ. ಮೊದಲನೇದು, ನಮ್ಮ ಮೂಡಲಗಿ ಶೈಕ್ಷಣಿಕ ವಲಯದಲ್ಲಿ 7010 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀಲಿಕ್ಕೆ ಸನ್ನದ್ಧಗೊಂಡಿದ್ದಾರೆ. ಅದರಲ್ಲಿ ಬಾಲಕರು 3692, ಬಾಲಿಕೆಯರು 3318, ಒಟ್ಟು 7010 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಿದ್ದಾರೆ. ಒಟ್ಟು ಪರೀಕ್ಷಾ ಕೇಂದ್ರಗಳನ್ನು 21 ಪರೀಕ್ಷೆಗಳ ಕೇಂದ್ರಗಳನ್ನ ನಾವು ರಚನೆ ಮಾಡ್ಕೊಂಡಿದ್ದೀವಿ. ಪರೀಕ್ಷಾ ಕೇಂದ್ರಗಳಿಗೆ 2 ನಮೂನೆಗಳನ್ನು ಮಾಡ್ಕೊಂಡಿದ್ದೀವಿ. ಮೂಲಭೂತ ಸೌಲಭ್ಯಗಳು ಏನೆಲ್ಲ ದೃಢೀಕರಿಸಲಾಗಿದೆ, ಏನೇನು ಮೂಲಭೂತ ಸೌಲಭ್ಯಗಳನ್ನು ಮಾಡಲಾಗಿದೆ ಅನ್ನೋದು ಒಂದು ಮಾಡಿದ್ವಿ. ಮತ್ತೊಂದು, ತಾಂತ್ರಿಕವಾಗಿ ಈ ಬಾರಿ ಪರೀಕ್ಷೆಯನ್ನು ತಂತ್ರಜ್ಞಾನ ಸಹಾಯದಿಂದ ಮಾಡಲಾಗ್ತದೆ. ಏನೆಲ್ಲ ತಾಂತ್ರಿಕ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ ಅನ್ನೋ ಕುರಿತು ಒಂದು ಇದನ್ನು ನಾವು ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಈ 21 ಪರೀಕ್ಷಾ ಕೇಂದ್ರಗಳಲ್ಲಿ ಪಾರದರ್ಶಕವಾಗಿ ನಿಯಮಗಳನ್ನು ಅನುಸರಿಸಿ ಪರೀಕ್ಷೆ ಮಾಡೋದಕ್ಕಾಗಿ ಸಿಬ್ಬಂದಿಗಳ ನೇಮಕಾತಿ, ಅಂದರೆ ಮುಖ್ಯ ಅಧೀಕ್ಷಕರ ನೇಮಕಾತಿ, ಕಸ್ಟೋಡಿಯನ್ ನೇಮಕಾತಿ, ಹೆಚ್ಚುವರಿ ಮುಖ್ಯ ಅಧೀಕ್ಷಕರ ನೇಮಕಾತಿ, ಮಾರ್ಗಾಧಿಕಾರಿಗಳ ನೇಮಕಾತಿ, CCTV observer ಮಾಡ್ತಕ್ಕಂಥವ್ರ ನೇಮಕಾತಿ ಮತ್ತು ಕೊಠಡಿ ನಿರೀಕ್ಷಕರ ನೇಮಕಾತಿ, ಎಲ್ಲ ನೇಮಕಾತಿಗಳನ್ನು ಮಾಡಿ ಅವರಿಗೆ ಪೂರ್ವಭಾವಿ ಸಭೆಯನ್ನು ಕೂಡ ಮಾಡಿದ್ದೇವೆ. ಪರೀಕ್ಷೆ ನಾಳೆಯಿಂದ ಸಕಲ ರೀತಿಯಲ್ಲಿ ಸರಿಯಾಗಿ ನಿರ್ವಹಿಸಲಿಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಎಲ್ಲ 21 ಕೇಂದ್ರಗಳಲ್ಲಿ ಅವ್ರಿಗೆ ಪೂರ್ವಭಾವಿ ಸಭೆ ಮೂಲಕ ಖಾತ್ರಿಪಡಿಸಿಕೊಂಡು ದೃಢೀಕರಣ ಪಡ್ಕೊಂಡು ನಮ್ಮ ಸಿದ್ಧತೆಯನ್ನು ಮಾಡಿದ್ದೇವೆ. ಇನ್ನು ಪರೀಕ್ಷೆಯ ದೃಶ್ಯಾವಳಿಗಳನ್ನೆಲ್ಲನೂ ಕ್ಯಾಪ್ಚರ್ ಮಾಡ್ಬೇಕಂತೇಳಿ ಸರ್ಕಾರದ ನಿರ್ದೇಶನದಂತೆ ಎಲ್ಲ ಲೈವ್ ವೆಬ್ಕಾಸ್ಟಿಂಗ್ 21 ಕೇಂದ್ರಗಳು ಮಾಡಿದ್ದೇವೆ. ಸರ್ಕಾರದಿಂದ 3 ಬಾರಿ ಡ್ರೈವರನ್ ಅಂತೇಳಿ ಡ್ರೈವರನ್ ಅಂತ ಮಾಡ್ತಾರೆ. ಅಂದರೆ ಅಲ್ಲಿ ಎಲ್ಲ ವೆಬ್ಕಾಸ್ಟಿಂಗ್ ಲೈವ್ ಐತಿಲ್ಲೋ ಅಂತ ಖಚಿತಪಡಿಸ್ಕೊಳ್ಳೋದು ಸರ್ಕಾರದ ಉದ್ದೇಶ. ಮಂಡಳಿ ಬೆಂಗಳೂರಿನಿಂದ ತನ್ನ ರಾಜ್ಯದ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಎಲ್ಲ ವೆಬ್ಕಾಸ್ಟಿಂಗ್ ಈಗಾಗಲೇ ಪೂರ್ವವಾಗಿ ತಯಾರೈತಿಲ್ಲೋ ಅನ್ನೋ ನೋಡ್ಕೊಂಡು ಅದಕ್ಕೆ ಡ್ರೈವರನ್ ಅಂತ ಕರೀತಾರೆ. ಆ ರೀತಿ ಅದನ್ನು ಮಾಡಿದ್ದನ್ನು ಕೂಡ 21 ಕೇಂದ್ರಗಳು ಮಂಡಳಿ ಜೊತೆ ತಾಂತ್ರಿಕವಾಗಿ ಸಂಪರ್ಕ ಇರುವುದನ್ನು ನಾವು ಖಾತ್ರಿಪಡಿಸ್ಕೊಂಡಿದ್ದೇವೆ. ಇನ್ನು ಪರೀಕ್ಷಾ ಕೇಂದ್ರಕ್ಕೆ ಮಕ್ಕಳು ಬರುತ್ತಿರುವುದರಿಂದ ಅವರ ಆರೋಗ್ಯ ದೃಷ್ಟಿಯಿಂದ, ಮಕ್ಕಳಿಗೆ ಬೇಸಿಗೆ ಇರೋದ್ರಿಂದ, ತಾಪಮಾನ ಹೆಚ್ಚಿರೋದ್ರಿಂದ ORS ಪಟ್ಟಣಗಳನ್ನು ಹೆಚ್ಚು ತರಿಸ್ಕೊಡ್ಬೇಕಂತೇಳಿ ಆರೋಗ್ಯ ಅಧಿಕಾರಿಗಳನ್ನ ಕೋರಿದ್ದೇನೆ. ಅವರು ಕೂಡ ಕೊಡ್ತಾ ಇದ್ದಾರೆ. ಮತ್ತು ನೆಸೆಸರಿ ಮೆಡಿಸಿನ್ ಕೊಡಬೇಕು, ಸ್ಟಾಕ್ ಹಾಕ್ಬೇಕಂತ ಹೇಳಿ ಅವರು ಕೂಡ ಸ್ಟಾಕ್ ಹಾಕ್ತಾ ಇದ್ದಾರೆ, ಮೆಡಿಸಿನ್ ಕೂಡ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವ್ರ ಹತ್ರ ನಾವು ಇನ್ನೊಂದು ರಿಕ್ವೆಸ್ಟ್ ಮಾಡಿದ್ವಿ, ಹೆಣ್ಮಕ್ಳು ಇದ್ದಾರೆ, ಬೇಸಿಗೆ ಇದೆ, ಸ್ವಲ್ಪ ನಮ್ಮ ಹೆಣ್ಮಕ್ಳಿಗೆ ಅಗತ್ಯ ಇದ್ದಲ್ಲಿ ಸ್ಯಾನಿಟರಿ ಪ್ಯಾಡ್ಸ್ಗಳನ್ನು ಕೊಡಬೇಕು ಅಂತ ಕೂಡ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಆ ಸ್ಯಾನಿಟರಿ ಪ್ಯಾಡ್ ದೊರಕಿಸಿಕೊಡುವಲ್ಲಿ ಕೂಡ ಆರೋಗ್ಯ ಇಲಾಖೆ ನಮ್ಮ ಜೊತೆ ಕೈ ಜೋಡಿಸ್ತಾ ಇದೆ. ಇನ್ನು ಪೊಲೀಸ್ ಇಲಾಖೆಯನ್ನು ಕೂಡ ನಾವು ಕೋರಿಕೊಂಡಿದ್ದೇವೆ. ಪೊಲೀಸ್ ಇಲಾಖೆ ಮೂಡಲಗಿ ಮತ್ತು ಗೋಕಾಕ್ ನಮಗೆ ಎರಡು ರೆವಿನ್ಯೂ ಬರ್ತಾ ಇರೋದ್ರಿಂದ ಎಜುಕೇಷನ್ ಬ್ಲಾಕಿಗೆ ಅವರು ಎಲ್ಲ ಕೇಂದ್ರಗಳಿಗೆ ಪೊಲೀಸ್ ಬಂದೋಬಸ್ತನ್ನು ಕೊಡಲಿಕ್ಕೆ ಅವರು ಕೂಡ ನಮಗೆ ಸಹಕಾರ ಮಾಡಿದ್ದಾರೆ. ಇನ್ನು ನಾವು 21 ಪರೀಕ್ಷಾ ಕೇಂದ್ರಗಳಲ್ಲಿ ಎಲ್ಲೆಲ್ಲಿ ಮಕ್ಕಳು ಪರೀಕ್ಷೆಗೆ ಸಕಾಲದಲ್ಲಿ ಹೋಗಬೇಕು, ಸಾರಿಗೆ ವ್ಯವಸ್ಥೆ ಆಗ್ಬೇಕಂತೇಳಿ KSRTC manager ಅವರನ್ನು ಕೂಡ ನಾವು ಕೋರಿಕೊಂಡಿದ್ದೇವೆ. KSRTC manager ಕೂಡ ನಮಗೆ ಎಲ್ಲ ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಮಕ್ಕಳಿಗೆ ಉಚಿತವಾಗಿ ಅಡ್ಮಿಟ್ ಕಾರ್ಡ್ ತೋರಿಸಿದರೆ ಪರೀಕ್ಷೆಗೆ ಬಂದು ಹೋಗಲಿಕ್ಕೆ ಮಕ್ಕಳಿಗೆ ಅನುಕೂಲ ಮಾಡುವಂಥ ಸಾರಿಗೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದ್ದು, ಮಕ್ಕಳು ಈ ಸಾರಿಗೆಯನ್ನು ಬಳಸ್ಕೋಬೇಕಂತೇಳಿ ಈ ಮೂಲಕ ತಮ್ಮ ಮೂಲಕ ನಾನು ಮಕ್ಕಳು ಮತ್ತು ಅವರ ಪಾಲಕರನ್ನು ಕೋರ್ತೇನೆ. ಇನ್ನು ನಮ್ಮ ತಾಲೂಕು ಆಡಳಿತ ಗೋಕಾಕ್ ಮತ್ತು ಮೂಡಲಗಿ ಜಂಟಿಯಾಗಿ ಪ್ರತ್ಯೇಕ ಸಭೆಗಳನ್ನು ಮಾಡಿದ್ದಾರೆ, ಸಿದ್ಧತೆಯನ್ನು ಖಾತ್ರಿಪಡಿಸಿಕೊಂಡಿದ್ದಾರೆ. ಆಮೇಲೆ ಅವರು ಕೂಡ ಸ್ವತಃ ಮಕ್ಕಳ ಮನೆ ಭೇಟಿ ಮಾಡಿದ್ದಾರೆ. ತಾಲೂಕು ಆಡಳಿತ ಕೂಡ ಎಲ್ಲ ತಾಲೂಕಿನ ಇಲಾಖಾ ಅಧಿಕಾರಿಗಳು ಮಕ್ಕಳ ಮನೆ ಭೇಟಿ ಮಾಡ್ತಾ ಇದ್ದಾರೆ, ಶುಭಾಶಯ ಕೋರ್ತಾ ಇದ್ದಾರೆ. ಮಕ್ಕಳ ಉತ್ತೀರ್ಣತೆಗಾಗಿ ಅವರು ಕೂಡ ತಮ್ಮಿಂದ ಏನು ಮಾರ್ಗದರ್ಶನ ಮಾಡ್ಬೇಕೈತೆ ಅದನ್ನು ಮಾಡ್ತಾ ಇದ್ದಾರೆ. ಸೊ ಎಲ್ಲ ಎರಡೂ ಮೂಡಲಗಿ ಮತ್ತು ಗೋಕಾಕ್ ತಾಲೂಕಾ ಮಟ್ಟದ ಅಧಿಕಾರಿಗಳು, ತಾಲೂಕು ಆಡಳಿತ ನೆರವು ಕೂಡ ನಮಗೆ ಸಿಕ್ಕಿದೆ. ಈ ಸಂದರ್ಭದಲ್ಲಿ ನಮಗೇನೆಲ್ಲ ಮಕ್ಕಳ ಪರೀಕ್ಷೆಗೆ ಬೇಕಾಗಿತ್ತು ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ನಾವು ಪರೀಕ್ಷೆ ಸಿದ್ಧತೆ ಆಡಳಿತಾತ್ಮಕ ಕೆಲಸಗಳು ಮಾಡಿದ್ದೀವಿ. ಇನ್ನು ಗ್ರಾಮ ಪಂಚಾಯತ್ PDO ಅವ್ರನ್ನ ಮತ್ತು ಪುರಸಭೆ ಮತ್ತು ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಗಳನ್ನು ಕೋರಿ ಅಲ್ಲಿ ಶುದ್ಧ ಕುಡಿಯುವ ನೀರಿಗಾಗಿ ಕೂಡ ನಾವು ಕೋರಿಕೆ ಮಾಡ್ಕೊಂಡಿದ್ದೇವೆ. ಆಮೇಲೆ ಸ್ವಚ್ಛತೆ ಮತ್ತೊಂದು ಅವರ ಅಗತ್ಯ ನೆರವಿಗೆ ಕೋರಿದ್ವಿ. ಅವರು ಕೂಡ ನಮ್ಮ ಸಭೆಗೆ ಬಂದಿದ್ದರು. ಅವರು ತಮ್ಮ ಎಲ್ಲ ನೆರವು ಮಾಡೋದಾಗಿಯೂ ಕೂಡ ನಮ್ಗೆ ಹೇಳಿದ್ದಾರೆ. ಇನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿಯವರು, ಮಾನ್ಯ ಜಿಲ್ಲಾ ಪಂಚಾಯತ್ ಅವರು, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಮಾನ್ಯ ಜಿಲ್ಲಾ ಖಜಾನೆ ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಜಿಲ್ಲಾ ಮಟ್ಟದಲ್ಲಿ ಒಂದು ಸಭೆ ಮಾಡಿ ನಮಗೆ ಅಗತ್ಯ ಮಾರ್ಗದರ್ಶನ ಮಾಡಿದ್ದಾರೆ. ವಿಶೇಷವಾಗಿ ಜಿಲ್ಲಾಧಿಕಾರಿಗಳು ಬೆಳಗಾವಿಯವರು ನಮಗೆ 144 ಕಲಂ ಜಾರಿ ಮಾಡಿ ಆದೇಶ ಹೊರಡಿದ್ದಾರೆ. ಪರೀಕ್ಷಾ ಕೇಂದ್ರ ಸುತ್ತಮುತ್ತ ನಿಷೇಧಾಜ್ಞೆಯನ್ನು ಹೊರಡಿಸುವಂಥ ಕೆಲಸ ಕೂಡ ಆಗಿದೆ. ಇದಿಷ್ಟು ಆಡಳಿತಾತ್ಮಕ ಪರೀಕ್ಷೆಗೆ ಬೇಕಾದಂಥ ಎಲ್ಲ ಕ್ರಮಗಳನ್ನು ವಹಿಸಿದ್ದೇವೆ. ಇನ್ನು ಸ್ವಲ್ಪ ನಾನು ಮಕ್ಕಳ ಸಿದ್ಧತೆ ಕುರಿತು ಒಂದು ನಿಮಿಷ ನಿಮ್ಗೆ ಪ್ರೆಸೆಂಟ್ ಮಾಡ್ತೇನೆ. ಇಡೀ ವರ್ಷದಕ್ಕೂ ನಮ್ಮ ಮಕ್ಕಳು ವಿಶೇಷವಾಗಿ ಪರೀಕ್ಷೆಗಾಗಿ ಪಾಠ ಪ್ರವಚನಗಳಾಗಿರುತ್ತವೆ. ವಿಶೇಷ ಅವಧಿಗಳನ್ನು ಕೂಡ ಶಿಕ್ಷಕರು ಮಾಡಿದ್ದಾರೆ. ಕಳೆದ 3 ತಿಂಗಳಿಗಂತೂ ನಮ್ಮ ರಾಜ್ಯ ಮಟ್ಟದಿಂದ ಸಿದ್ಧತಾ ಪರೀಕ್ಷೆ ಆಗಿರುತ್ತದೆ. ವಿದ್ಯಾರ್ಥಿಗಳು ಸಾಕಷ್ಟು ಓದ್ಕೊಂಡಿದ್ದಾರೆ. ಬೆಳಿಗ್ಗೆ ಅಡಿಷನಲ್ ಕ್ಲಾಸ್ ಎಲ್ಲ ಮಾಡ್ತಾ ಇದ್ದೀವಿ. ಮಕ್ಕಳಿಗೆ ವಿಷಯ ಉಜ್ಜಲನ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೀವಿ. ಸಂಜೆ 5ರಿಂದ 7 ಗಂಟೆ ತನಕ ಎಲ್ಲ ಗಂಡು ಹೆಣ್ಣು ಮಕ್ಕಳಿಗೆ ಇಟ್ಕೊಂಡು ಸ್ನ್ಯಾಕ್ಸ್ ಕೊಟ್ಟು, ಎಲ್ಲ ಶಾಲೆಗಳಲ್ಲಿ ಸ್ನ್ಯಾಕ್ಸ್ ಕೊಟ್ಟು ಸಣ್ಣ ಸಣ್ಣ ಕಿರು ಪರೀಕ್ಷೆಗಳು ಮಾಡಿ ಮಕ್ಕಳ ಉತ್ತೀರ್ಣತೆಯನ್ನು ಖಾತ್ರಿಪಡಿಸ್ಬೇಕಂತೇಳಿ ಎಲ್ಲ 86 ಪ್ರೌಢಶಾಲೆಗಳು ಪ್ರತಿದಿನ ಚಿಕ್ಕ ಚಿಕ್ಕ ಕಿರು ಪರೀಕ್ಷೆಗಳು ಮಾಡ್ತಾರೆ. ಸ್ಮಾಲೆಸ್ಟ್ ಟೆಸ್ಟ್ ಅಂತ ಕರಿತೀವಿ ಅವ್ರ ಉತ್ತೀರ್ಣತೆಗಾಗಿ. ಅದರ ನಂತರ ಕೆಲವು ಸುರಕ್ಷತೆಯನ್ನು ಕೊಟ್ಟು ಬಹುತೇಕ ಮೂಡಲಗಿ ವಲಯ ಶಾಲೆಗಳಲ್ಲಿ ಗಂಡು ಮಕ್ಕಳಿಗೆ ವಸತಿ ವ್ಯವಸ್ಥೆ ಮಾಡಿದ್ವಿ. ಸ್ವಲ್ಪ ಮನೆಯಲ್ಲಿ ಓದಲಿಕ್ಕೆ ತೊಂದರೆ ಐತೆ ಅಂತೇಳಿ ಆ ಮಕ್ಕಳು ಕೂಡ ಸುರಕ್ಷಿತವಾಗಿ ಕಳೆದ ಒಂದು ತಿಂಗಳಿಂದ ಅವರು ವಸತಿ ಇದ್ದಾರೆ. ಆ ಮಕ್ಕಳ ಅಭ್ಯಾಸಕ್ಕಾಗಿ ನಾವು ಏನು ಕ್ರಮ ಮಾಡೋಕೆ ಮಾಡಿದ್ದೀವಿ. ತಾಲೂಕು ಆಡಳಿತ ಕೂಡ ಫೋನ್ ಇನ್ ಪ್ರೋಗ್ರಾಮ್ ಕೂಡ ಮಾಡಿದೆ. ತಾಲೂಕು ಆಡಳಿತ, ಮಕ್ಕಳ ಮನೆ ಭೇಟಿ ಮಾಡಿದೆ, ನಾವು ಕೂಡ ಮನೆ ಭೇಟಿ ಮಾಡಿದ್ವಿ. ಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಏನೆಲ್ಲ ಪ್ರಯತ್ನಗಳನ್ನು ಮಕ್ಕಳ ಅಭ್ಯಾಸಕ್ಕಾಗಿ ಮಾಡಬೇಕಾಯಿತು ಅದೆಲ್ಲ ಮಾಡಿದ್ದಾರೆ. ನಾವು ತಮ್ಮ ಮೂಲಕ ಮಕ್ಕಳಿಗೆ ಶುಭ ಆಗಲಿ. ಸನ್ಮಾನ್ಯ ನಮ್ಮ ಈ ಭಾಗದ ಶಾಸಕರು ಮಾನ್ಯ ಬಾಲಚಂದ್ರ ಜಾರಕಿಹೊಳಿ ಸರ್ ಕೂಡ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ ಶುಭ ಪತ್ರಗಳನ್ನು ಕೂಡ ಅವ್ರ ಮನೆಗೆ ತಲುಪಿಸಿದ್ದಾರೆ. ಬಹುತೇಕ ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿಗಳು ನಮಗೆ ಬೇಕಾದಂಥ ಎಲ್ಲ, ಅಂದರೆ ಎಲ್ಲ ಸ್ಥಳ, ಲೋಕಲ್ ಗ್ರಾಮ ಪಂಚಾಯತ್ ಮಟ್ಟ, ಪಟ್ಟಣ ಪಂಚಾಯತ್ ಮಟ್ಟ ಎಲ್ಲ ರೀತಿಯಿಂದ ನೆರವಿದ್ರು. ಈ ಮೂಲಕ ಮಾಧ್ಯಮದ ಮೂಲಕ ನಾನು ಕೂಡ ಮಕ್ಕಳನ್ನು, ಪಾಲಕರನ್ನು ಕೋರ್ತೇನೆ, ತಾವು ಧೈರ್ಯದಿಂದ ಮಕ್ಕಳನ್ನು ಪರೀಕ್ಷೆ ಕೇಂದ್ರಕ್ಕೆ ಕಳಿಸ್ಬೇಕು. ಮಕ್ಕಳು ತಮ್ಮ ಮನಸ್ಥೈರ್ಯ ಇಟ್ಕೊಂಡು ಬರೀಬೇಕು. ನಾನು ಮಕ್ಕಳ ಹತ್ರ ವಿನಂತಿ ಮಾಡ್ತೇನೆ, ಮೂರು ಮೂರು ಅವಕಾಶಗಳು ನಿಮಗೆ ಕಲ್ಪಿಸಲಾಗಿದೆ. ದಯವಿಟ್ಟು ಎಲ್ಲ ಅವಕಾಶನ ಬಳಸಿಕೊಂಡು ಕಾಲೇಜ್ ಶಿಕ್ಷಣಕ್ಕೆ ತಾವು ಹೋಗ್ಬೇಕಂತೇಳಿ, ನಮ್ಮ ಮಕ್ಕಳ ನಡೆ ಕಾಲೇಜು ಶಿಕ್ಷಣ ಕಡೆ ಅನ್ನುವಂಥ ವಿಚಾರ ಇಟ್ಕೊಂಡು ಮಕ್ಕಳಲ್ಲಿ ಆತ್ಮಸ್ಥೈರ್ಯವನ್ನು ತುಂಬುವಂಥ ಮಾತುಗಳನ್ನು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮಕ್ಕಳ ಮನಸ್ಸು ಭಾಳ ಮುಖ್ಯ ಇದೆ. ಮಕ್ಕಳು ತಮ್ಮ ಅತ್ಯಂತ ಆತ್ಮಬಲದಿಂದ ಬಂದು ಪರೀಕ್ಷೆ ಬರೆದು ಉತ್ತೀರ್ಣಕ್ಕೆ ಮತ್ತೊಂದು ವಿಷಯನ ತಲೆಗಿಟ್ಕೊಳ್ಳಾರ್ದೆ, ಆತಂಕ ಇಟ್ಕೊಳ್ಳಾರ್ದೆ, ಭಯ ಇಟ್ಕೊಳ್ಳಾರ್ದೆ ಪರೀಕ್ಷೆ ಬರೀಬೇಕು. ಸಹಜವಾಗಿ ಮಕ್ಕಳು ಉತ್ತೀರ್ಣ ಆಗಲಿಕ್ಕೆ ತಾವೆಲ್ಲ ಪ್ರಯತ್ನ ಮಾಡಬೇಕು. ಅದಕ್ಕೆ ಬೇಕಾದಂಥ ಎಲ್ಲ ಭೂಮಿಕೆಯನ್ನು ಮೂಡಲಗಿ ಶೈಕ್ಷಣಿಕ ವಲಯದ ಎಲ್ಲ 86 ಪ್ರೌಢಶಾಲೆಗಳಲ್ಲಿ ನಾವು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ನನಗೂ ಕೂಡ ಹರ್ಷ ಅನಿಸ್ತದೆ. ತಾವು ಮಾಧ್ಯಮ ಮಿತ್ರರು ಕೂಡ ಸಾಕಷ್ಟು ಈ ವಿಷಯವನ್ನು ಸಾರ್ವಜನಿಕ ಗಮನಕ್ಕೆ ಕೊಟ್ಟು ಈ ವಲಯದ ಸಿದ್ಧತೆ ವಿಷಯಗಳನ್ನು ಎಲ್ಲರಿಗೂ ತಾವು ತಲುಪಿಸ್ತೀರಿ ಅಂತೇಳಿ ನಿಮ್ಮಲ್ಲಿ ಕೋರ್ತಾ ಈ ಪತ್ರಿಕಾಗೋಷ್ಠಿಯನ್ನು.